ನಮಸ್ತೆ ಸಮಸ್ತ ಜನತೆಗೆ ಸ್ನೇಹಿತರೆ, M three channel ಗೆ ಸ್ವಾಗತ. ಜಾರ್ಖಂಡ್ ರಾಜ್ಯದ ಹಜಾರಿಬಾಗ್ ಜಿಲ್ಲೆಯ ಕೋನಾರ್ ಅಣೆಕಟ್ಟು ನೀರಲ್ಲಿ ಮೀನುಗಾರರು ಮೀನು ಹಿಡಿತಾ ಇದ್ರು. ಆ ಟೈಮಲ್ಲಿ ನೀರಲ್ಲಿ ಒಂದು ರಣಹದ್ದು ಬಿದ್ದಿರೋದನ್ನ ಮೀನುಗಾರರು ನೋಡ್ತಾರೆ. ನಂತರ ಅವರು ರಣಹದ್ದನ್ನ ಸೇವ್ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡ್ತಾರೆ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಅಲ್ಲಿಗೆ ಬಂದು ರಣಹದ್ದನ್ನು ನೋಡ್ತಾರೆ. ಅದರ ಬೆನ್ನಿನ ಮೇಲೆ ವಿಶೇಷವಾಗಿ ಬಿಳಿಗರಿಗಳು ಕಾಣಿಸ್ಕೊಳ್ತವೆ. ಈ ರಣಹದ್ದು ಜಾತಿ ವಿಶೇಷವಾಗಿರೋದು ಮತ್ತೆ ಈ ರಣಹದ್ದುಗಳ ಜಾತಿ ಅಳಿವಿನಂಚಿನಲ್ಲಿವೆ ಅಂತ ಹೇಳ್ತಾರೆ. ಈ ರಣಹದ್ದಿನ ಬೆನ್ನಿನ ಮೇಲೆ ಒಂದು ಟ್ರ್ಯಾಕರ್ ಮಿಷನ್ ಮತ್ತೆ ಇದ್ರ ಕಾಲಿಗೆ ಒಂದು ಉಂಗುರ ಇತ್ತು. ಇದನ್ನ ಗಮನಿಸಿದ ಫಾರೆಸ್ಟ್ ಡಿಪಾರ್ಟ್ಮೆಂಟ್ದವರು ಪೊಲೀಸರಿಗೆ ಇನ್ಫಾರ್ಮ್ ಮಾಡಿದ್ರು. ಅಲ್ಲಿಗೆ ಬಂದ ಪೊಲೀಸರು ಈ ರಣಹದ್ದನ್ನ ಪರಿಶೀಲನೆ ಮಾಡ್ತಾರೆ. ಸ್ನೇಹಿತರೆ, ಈ ಪಕ್ಷಿ ಬೆನ್ನಿಗೆ ಟ್ರ್ಯಾಕರ್ ಮತ್ತೆ ಕಾಲಿಗೆ ಉಂಗುರ ಇರೋದ್ರಿಂದ ನೀವು ಅನ್ಕೋಬಹುದು ಪಕ್ಷಿಗಳ ಸಹಾಯದಿಂದ ನಮ್ಮ ದೇಶಕ್ಕೆ ಏನಾದರೂ ತೊಂದರೆ ಮಾಡ್ಬೋದಾ ಅಂತ. ಆದ್ರೆ ನೀವು ಅನ್ಕೊಂಡಂಗೆ ಯಾವುದೂ ಅಲ್ಲ. ಈ ಪಕ್ಷಿ ಟ್ರ್ಯಾಕರ್ ಮೇಲೆ ಇದನ್ನು ಸಂಪರ್ಕಿಸಿ ಅಂತ ಮೆನ್ಷನ್ ಮಾಡಿದ್ದಾರೆ. ಹಾಗೆ ಕಾಲಿಗಿರೋ ಉಂಗುರದ ಮೇಲೆ G P O B O X hyphen two six two four Dhaka B sixty seven ಅಂತ ಬರೆದಿತ್ತು. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಿರೋ ಹಿಂಸಾಚಾರಕ್ಕೆ ಈ ಪಕ್ಷಿಯಿಂದ ಏನಾದರೂ ನಮಗೆ ಮೆಸೇಜ್ ಕಳಿಸಿದಾರ ಅಂತ ಪೊಲೀಸರು ಡೌಟ್ ಪಟ್ರು. ನಂತರ ಪೊಲೀಸರು ಇಂಟೆಲಿಜೆನ್ಸ್ಗೆ ಇನ್ಫಾರ್ಮ್ ಮಾಡ್ತಾರೆ. ಇಂಟೆಲಿಜೆನ್ಸ್ ಈ ಪಕ್ಷಿ ಮೇಲಿರೋ ಟ್ರ್ಯಾಕರ್ನ ಹಾಗೆ ಉಂಗುರದ ಮೇಲಿರೋ ಕೋಡ್ನ ಡಿಕೋಡ್ ಮಾಡಿದಾಗ ಈ ಪಕ್ಷಿ ಢಾಕಾದಿಂದ ಸುಮಾರು ಒಂದು ಸಾವಿರದ ಇನ್ನೂರ ಹದಿನಾಲ್ಕು ಕಿಲೋಮೀಟರ್ ದೂರದಿಂದ ಜಾರ್ಖಂಡಿಗೆ ಬಂದಿದೆ. ಈ ಟ್ರ್ಯಾಕರ್ ಮೇಲೆ ಮೆನ್ಷನ್ ಮಾಡಿರುವಂಥ ಅಡ್ರೆಸ್ನ ಕಾಂಟ್ಯಾಕ್ಟ್ ಮಾಡ್ತಾರೆ. ಆಗ ಅವರಿಗೆ ಈ ಪಕ್ಷಿ ಢಾಕಾದ Royal Society for the Protection of ಬರ್ಡ್ಸ್ಗೆ ಸೇರಿರೋ ಜಾನ್ ಮಲೋಟಾ ಅನ್ನೋ ಸೈಂಟಿಸ್ಟು ಈ ಪಕ್ಷಿಗೆ ಸೋಲಾರ್ ರೇಡಿಯೋ ಕಾಲರ್ ಟ್ರ್ಯಾಕರ್ನ ಫಿಕ್ಸ್ ಮಾಡಿ ಅದರಿಂದ ಅಳಿವಿನಂಚಿನಲ್ಲಿರೋ ಈ ಜಾತಿ ಪಕ್ಷಿಗಳನ್ನ ಮತ್ತೆ ಅದರ ಚಲನೆಗಳನ್ನು ತಿಳಿದುಕೊಳ್ಳೋದಕ್ಕೆ ಫಿಕ್ಸ್ ಮಾಡಿದ್ದಾರೆ ಅಂತ ಇಂಟೆಲಿಜೆನ್ಸ್ ಹೇಳಿದರು. ನಂತರ ಪೊಲೀಸರು ಟ್ರ್ಯಾಕರ್ ಫಿಕ್ಸ್ ಮಾಡಿರೋ ಈ ಪಕ್ಷಿಗೂ ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರೋ ಹಿಂಸಾಚಾರಕ್ಕೂ ಯಾವುದೇ ಥರ ಸಂಬಂಧ ಇಲ್ಲ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಹೊಡಿರಿ, ಕಾಮೆಂಟ್ ಹಾಕ್ರಿ, ಶೇರ್ ಮಾಡಿರಿ.